ಉದ್ಘಾಟನೆ ಸಮಯ ನೋಡಿ, ರಾತ್ರಿ ರಾತ್ರಿ ಅವನ ಆಟೋ ರಿಕ್ಷಾ ಓಡಿಸೋನು, ಆಪರೇಷನ್ ಆಗೈತೆ ಅವನಿಗೆ, ಎರಡೂ ಕೈ ಆಪರೇಷನ್ ಆಗೈತೆ. ಎವ್ರಿ ತ್ರೀ ಡೇಸ್ ಅವನಿಗೆ ಪಸ್ನ ತೆಗಿಬೇಕು ಅಲ್ಲಿಂದ, ಮೈಯಿಂದ ತೆಗಿಲಿಲ್ಲ ಅಂದ್ರೆ ಅವ್ನು ಸತ್ತೋತಾನೆ. ಅವನು ಹೋಗಿ ಎತ್ತಾಕೊಂಬಂದು ನೀವು ಜೈಲಿಗೆ ಕಳಿಸ್ತೀರಾ, ಅದು ಹೆಂಗೆ ಅಂತ ಹೇಳಿದ್ರೆ ಅವನು ಆ ಇನ್ಸ್ಪೆಕ್ಟರ್ಗೂ ಅವಾರ್ಡ್ ಕೊಡ್ಬೇಕು ನಾವು. ನಾನು ಪೊಲೀಸ್ ಅಧಿಕಾರಿನ ಕೇಳಿದೆ ಹೆಂಗೆ ಅಂತ. ಸರ್ ಅವನು ಹುಡುಕಿದಾನೆ, ಬೇಲ್ ಸಿಗಬಾರ್ದು, ಯಾರೋ ಫೋನ್ ಮಾಡಿದ್ದಾರೆ ಅನ್ಸುತ್ತೆ ನನ್ಗಿಲ್ಲ ಅಂದ್ರೆ ಹಿಂಗ ಆಗ್ತಾನೆ ಇರಲಿಲ್ಲ. ಆಶಾ ಅವತ್ತೇ ಶುಕ್ರವಾರ ಸಂಜೆ, ಸೋಮವಾರ ಇದು ಶನಿವಾರ ಭಾನುವಾರ ಬೇಲ್ ಸಿಗಲ್ಲ. ಈ ಟೈಮ್ ನೋಡ್ಕೊಂಡು ಒಂದ್ ರೀತಿ ಅನ್ಸುತ್ತೆ, ಯಾವ ಯಾರೋ ಫೋನ್ ಮಾಡಿದವನೋ ಯಾರೋ ದೊಡ್ಡ ವ್ಯಕ್ತಿನೇ ಇರಬೇಕು. ಈ ಅಯೋಧ್ಯೆ ಇಶ್ಯೂ ನಡೀತಾ ಇದೆ, ಈ ತರ ಕರಸೇವಕರಿಗೆಲ್ಲ ಸ್ವಲ್ಪ ಬಿಸಿ ಗಿಸಿ ಮುಟ್ಟಿಸ್ರೆ ಯಾರು ಅಯೋಧ್ಯೆಗೆ ಹೋಗಲ್ಲ, ಯಾರು ಇನಾಗ್ರೇಷನ್ಗೆ ಹೋಗಲ್ಲ ಅಂತೇಳಿ ಟ್ರೈ ಮಾಡಿರ್ಬೋದು ಅಂತ ನಮ್ಗೆ ಅನ್ಸುತ್ತೆ. ಅದಕ್ಕೋಸ್ಕರ ನಾವು ಹೋರಾಟಕ್ಕೆ ಹೋಗಿದ್ದಲ್ಲಿ ಏನ್ ಅವಶ್ಯಕತೆ ಆಯ್ತು, ನಿಮ್ಗೇನ ನಾವು ಅರೆಸ್ಟ್ ಮಾಡಬೇಕು ಅಂತಾನೆ ಇತ್ತು ಅಂತ ಹೇಳಿ ಒಂದ್ ವಾರ ಬಿಟ್ಟು ಮಾಡಿದ್ರು ಆಗಿತ್ತು. ಮೂವತ್ತೊಂದು ವರ್ಷನೇ ಬಿಟ್ಟಿದ್ದೀರಾ, ಒಂದ್ ವಾರದಲ್ಲಿ ಏನಾಗ್ತಾ ಇತ್ತು ರೀ ನಿಮ್ಗೆ? ಏನಾಗ್ತಾ ಇತ್ತು? ಇಂಟೆನ್ಷನಲಿ, this is intentionally. ನಿಮ್ಮ ಆ ಇಂಟೆನ್ಷನ್ ಇದೆಯಲ್ಲ ಅದು ದುರಾಳ ಏನು ದುರಳತೆಯಿಂದ ಇರುವಂತ ಇಂಟೆನ್ಷನ್. ಅದಕ್ಕೋಸ್ಕರ ನಾವು ಹೋರಾಟ ಮಾಡಿದ್ದು. ನಾವು ಮಾಡಿದ್ದೀರಿ, ನಾವು ಕರಸೇವಕ ಅಂತ ನಾನು ಹೋಗಿದ್ದೆ, ಕರಸೇವೆ ಮಾಡಕ್ಕೆ ನಾನು ಹೋಗಿದ್ದೆ, ನಾವು ಬಂಧಿಸಿ ಅಂತ ಎಲ್ಲ ಕಡೆನೂ ನಾವು ಮಾಡಿದ್ದೀರಿ. ಈ ತರ ಅವ್ರ ಮೇಲೆ ಹನ್ನೆರಡು ಕೇಸ್ ಇದೆ ಅಂತ ಹೇಳಿದ್ರು. ಇಲ್ಲಿ ಹೇಳಿದ್ರು ಅಂತ ವ್ಯಕ್ತಿಗಳ ಮೇಲೆ ಏನೇನೋ ಮಾಡ್ತೀರಾ ಅಂತೇಳಿ. ಅವನು ಅಪರಾಧಿ ಅನ್ನೋದನ್ನ ಪ್ರೂವ್ ಮಾಡೋದು ನೀವು ನಾವ್ ಯಾರು ಅಲ್ಲ. ಅವನ ಅಪರಾಧಿ, ಅವನ್ ಕೊಲೆಗಡುಕ, ಅವನೇನೋ ಆಗಿದ್ದಾನೆ ಗಾಂಜಾ, ನೀವ್ಯಾರು ಮಾಡಕ್ಕೆ? ಅದಕ್ಕೋಸ್ಕರ ನ್ಯಾಯಾಂಗದ ವ್ಯವಸ್ಥೆ ಇದೆ. ನ್ಯಾಯಾಂಗದಲ್ಲಿ ತೀರ್ಮಾನ ಆಗ್ಬೇಕು, ಅವನು ಅಪರಾಧಿನ ಅಲ್ವಾ ಅಂತೇಳಿ. ಅವನ ಅಪರಾಧಿ ಅಲ್ಲ ಅಂತ ಹೇಳಿದ್ರೆ ಅಲ್ಲೇ ಅಲ್ಲ, ಅಪರಾಧಿ ಕೋರ್ಟ್ ಹೇಳಿದ್ರೆ ಅಪರಾಧಿನೇ. ನೀವೇ ಡಿಕ್ಲೇರ್ ಮಾಡ್ಬಿಡ್ತೀರ ಅವನ ಅಪರಾಧಿ ಅಪರಾಧಿ ಅಂತ. ನನ್ನ ಹತ್ರ ದಾಖಲೆನೇ ಇದೆ, ಅವನ ಮೇಲೆ ಇರೋ ಕೇಸೆಲ್ಲ ವಜಾ ಆಗಿರೋ ದಾಖಲೆ ಇದೆ, ನನ್ನ ಕೇಸ್ ದಾಖಲೆ ಇದೆ, ನನ್ನ ಹತ್ರ
ಏನ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಮಾತಾಡ್ತಾರಲ್ಲ ಅಲ್ಲಿ
ದಾಖಲೆ ಇದೆ, ಕೇಸ್ ವಜಾ ಆಗಿರೋ ದಾಖಲೆ ಇದೆ.
ಅಧ್ಯಕ್ಷರೇ, ಏನ್ ಅಧ್ಯಕ್ಷರೇ ಇದು?
ಮಾಡ ಕೂತ್ಕೊಳ್ಳಿ ನೀವು, ಅವರು ಮಾತಾಡ್ಲಿ.
ಅಲ್ಲ, ಅಪರಾಧಿ ಅಂತ ನೀವ್ ಯಾರು ಅಂತಾರೆ, ಆಕ್ಷನ್ ಮಾಡಿಲ್ಲ ಅಂದ್ರೆ ಯಾಕೆ ಮಾಡಿಲ್ಲ ಅಂತಾರೆ.
ಆಯ್ತು, ಇಲ್ಲಿ ನೀವು ನಿಮ್ಗೆ ಬಾರಿ ಗೊತ್ತಿದೆಯಾ? ಏನ್ ಗೊತ್ತಿದೆ ನಿಮ್ಗೆ?
ಈ ಅಪ್ಪ ಏನ್ ಮಾತಾಡ್ತಾರೆ ಇವ್ರು?
ಆಯ್ತು ಕೂತ್ಕೊಳ್ಳಿ. ಮತ್ತೆ ತೆಂಗಿನಕಾಯಿ ನೀವು ಕೂತ್ ಆಯ್ತು ಆಯ್ತು ಚೆನ್ನಮ್ಮ ಕೂತ್ಕೊಳ್ಳಿ ಈಗ. ಆಯ್ತು, ಮಾನವರು ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ ಈಗ.
ನೀವು ಕೂತ್ಕೊಳ್ರಿ, ಮಾತಾಡ್ತಾರೆ.
ನಾವ್ಯಾರು ಇದ್ರೆ ನೀವು ಜಡ್ಜ್ ಅವ್ರು ಈಗಾಗ್ಲಿಲ್ಲ.
ನೀವು ಜಡ್ಜ್, ನೀವು ಜಜ್ಮೆಂಟ್
ನಾನು
ಮಾತಾಡ್ರಿ.
ನಾನು ಪೊಲೀಸರು ಕೇಳಿದೆ, ಏನಪ್ಪಾ ಎಫ್ ಐ ಆರ್ ಕಾಪಿ ಇದೆಯಾ ನಿಮ್ಮ ಹತ್ರ ಅಂತ. ಎಫ್ ಐ ಆರ್ ಕಾಪಿನೂ ಇಲ್ಲ ಅವ್ರ ಹತ್ರ.
ಒಂದ್ ಸೆಕೆಂಡ್, ಈಗ ಈ ಕಡೆ ಕೂತ್ಕೊಂಡವರು ದಯವಿಟ್ಟು ನೀವು ಇಮೋಷನಲ್ ಆಗಿ ಒಂದು ಸಡನ್ ರಿಯಾಕ್ಟ್ ಮಾಡಬೇಡಿ. ಯಾಕೆಂತ ಹೇಳಿದ್ರೆ ನಿಮ್ಮವರಿಗೆ ಒಂದು ಮಾತಾಡ್ಲಿಕ್ಕೆ ಅವಕಾಶ ಸಿಗ್ತದೆ. ಆವಾಗ ಏನೆಲ್ಲ ಹೇಳಲಿಕ್ಕುಂಟು, ನೀವು ಏನೆಲ್ಲ ಮಾತೆಲ್ಲ ರೆಡಿ ಮಾಡಿ ಟೈಪ್ ಮಾಡಿ ಬರ್ದಿಟ್ಕೊಳ್ಳಿ. ಈಗ ಆವಾಗ ಇವರು ನಿಲ್ಲಿಸದಿದ್ರೆ ನಿಮಗೆ ಮಾತಾಡ್ಲಿಕ್ಕೆ ಚಾನ್ಸ್ ಇಲ್ಲ ಇಲ್ಲಿ. ಆದಷ್ಟು ಒಬ್ಬರು ಮುಗಿಸಿಕೊಂಡು ಹೋಗೋದು ಅವಕಾಶ ಮಾಡಿಕೊಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಎಫ್ ಐ ಆರ್ ಕೇಳಿದೆ. ಅಲ್ಲ, ಲಾ ಮಿನಿಸ್ಟರ್ ಏನೋ ಹೇಳ್ತಾರೆ, ಒಂದ್ ಅವ್ರು ಹೇಳ್ಬಿಡು.
ಕಾನೂನು
ಇಲ್ಲ, ಈಗ ಆರೋಪ ಹೊತ್ತಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ತಾವೊಂದು ಡಿಫೆನ್ಸ್ ಮಾಡಿದ್ರಿ, ಇರ್ಬೋದು, ನೀವು ಹೇಳಿದ್ದೇ ಸತ್ಯ ಇರ್ಬೋದು. ಆದರೆ ಸದನದ ಪ್ರಯೋಜನಕ್ಕಾಗಿ ಈಗೇನು ತಾವು ಹೇಳಿದಿರಲ್ಲ, ಇಲ್ಲಿ ಕಾಗದ ಇದೆ, ಅವ್ರು ವಿಡ್ರಾ ಮಾಡಿದ್ದಾರೆ, ಅವ್ರನ್ನ ಖುಲಾಸೆ ಮಾಡಿದ್ದಾರೆ ಅಂತೇನು ಕಾಗದ ತೋರಿಸಿದ್ರಿ. ದಯಮಾಡಿ ಅದನ್ನ ಸದನದ ಟೇಬಲ್ ಮೇಲೆ ಇಟ್ರಿ ಅಂದರೆ ನಮಗೂ ನೋಡೋಕ್ಕಾಗತ್ತೆ. ಒಂದು ವೇಳೆ ನಾವು ತಪ್ಪು ಆಪಾದನೆ ಮಾಡಿದ್ರೆ ನಾವು ಪುನರ್ ಪರಿಶೀಲನೆ ಮಾಡ್ಕೊಳ್ಳೋಕ್ಕಾಗತ್ತೆ. ಅದಕ್ಕೆ ಆ ಕಾಗದವನ್ನು ದಯಮಾಡಿ ಅವರು ಸದನದ ಎದುರಿಗೆ ಇಡಬೇಕು ಅಂತ ಕೇಳ್ತಾರೆ.
ಕೊಡ್ತೀನಿ, ಸೊ ತೋರ್ಸಿದ್ಮೇಲೆ ಕೊಡ್ಲೇಬೇಕಲ್ಲ, ಕೊಡ್ತೇ ಕೊಟ್ಟೆ ಕೊಡ್ತೀನಿ. ನಾನು ಹಂಗೆ ಎಫ್ ಐ ಆರ್ನು ಕೇಳಿದೆ ಸನ್ಮಾನ್ಯ ಲಾ ಮಿನಿಸ್ಟ್ರೆ, ಪೊಲೀಸರು ಎಫ್ ಐ ಆರ್ ಕೇಳಿದೆ ಈ ವ್ಯಕ್ತಿ ಮೇಲೆ, ಪೂಜಾರಿ ಮೇಲೆ. ಎಫ್ ಐ ಆರ್ ಇಲ್ಲ ಅವ್ರ ಹತ್ರ, ಎಫ್ ಐ ಆರ್ ಇಲ್ಲ. ಕೇಳಿದ್ರೆ ಕಳೆದೋಗ್ಬಿಟ್ಟೈತೆ ಅಂತಾರೆ ಪೊಲೀಸರು. ಹೇಳಿದ್ ನಾನು ಹೇಳ್ತಾ ಇದ್ದೀನಿ. ಇದಕ್ಕೂ ಸಾಕ್ಷ್ಯ ತತ್ತ ಅಂದ್ರೆ ನನ್ನ ಕೈಲಿಲ್ಲ, ನಾನು ಕೇಳಿದ್ಕೆ ಎಫ್ ಐ ಆರ್ ಇಲ್ಲ ಅಂತ ಹೇಳುದು. ನಾನು ಕೇಳುವಂಥದ್ದು, ಈ ಅಯೋಧ್ಯೆ ಉದ್ಘಾಟನೆ ಸಂದರ್ಭದಲ್ಲಿ ಆ ಟೈಮೇ ನೋಡ್ಕೊಂಡು ಮೂವತ್ತು ವರ್ಷದ ಮೂವತ್ತೊಂದು ವರ್ಷದ ಹಿಂದಿನ ಕೇಸ್ನ ಮಾಡೋ ಅವಶ್ಯಕತೆ, ದೊಡ್ಡ ಏನೋ ಮರ್ಡರ್ ಕೇಸ್ ಆಗಿದ್ರೆ ಮಾಡಿ, ನಾನು ಬೇಡ ಅಂತ ಹೇಳಲ್ಲ. ಏನೋ ಮರ್ಡರ್ ಮಾಡ್ಬಿಟ್ಟಿದ್ದಾನೆ, ಕೊಲೆ ಮಾಡಿದ್ದಾನೆ, ಹಿಡಿದು ಬಿಡ್ಬೇಕು, ಈ ಗೋಪಾಲ ಇಂದ ಆಯ್ತಲ್ಲ, ಹಾಗೇನೋ ಇದ್ರೆ ಮಾಡಿ, ನಮ್ದೇನಲ್ಲ. ಮೂವತ್ತೊಂದೊಂದು ವರ್ಷ ಸುಮ್ಮನೆ ಅದು ಅದು ಹೆಂಗೆ ಅಧ್ಯಕ್ಷರು, ಅವನು ಆಟೋ ಓಡಿಸ್ತಾ ಇದ್ದಾನೆ ಅಲ್ಲೇ, ಪ್ರತಿದಿನ ಅಲ್ಲೇ ಆಟೋ ಓಡಿಸ್ತಾ ಇದ್ದಾನೆ, ಮೂವತ್ತೊಂದು ವರ್ಷ ಅಲ್ಲೇ ಆಟೋ ಓಡಿಸ್ತಾ ಇದ್ದಾನೆ, ಪೊಲೀಸ್ ಸ್ಟೇಷನ್ ನಾಲ್ಕೈದು ಸರಿ ಹೋಗಿ ಬಂದಿದ್ದಾನೆ, ಏ ಏನು ಇಲ್ಲ, ಬಂಧಿಸಿಲ್ಲ. ಏಕಾಏಕಿ ಈ ರಾಮ ಮಂದಿರ ಉದ್ಘಾಟನೆ ಸಂದರ್ಭನೇ ನೋಡಿ ಮಾಡಿರುವಂತದ್ದು ಇದು ಇಂಟೆನ್ಷನ್ ಅಲ್ಲಿ. ಇದನ್ನ ನಾನು ಖಂಡಿಸ್ತಾ ಇದ್ದೀನಿ. ಇದು ಇವತ್ತು ಪೊಲೀಸ್ ನಡೀತಾ ಇರುವಂತ ದೌರ್ಜನ್ಯ, ನಿಷ್ಕ್ರಿಯತೆ ಎಲ್ಲ ಕೂಡ ಕಾಣ್ತಾ ಇದೆ. ಇನ್ನು ಬಹಳ ಪ್ರಮುಖವಾಗಿ ಇವತ್ತು ನಮ್ಮ ಕೆರೆಗೋಡು, ಮಂಡ್ಯದ ಕೆರೆಗೋಡು, ಅಲ್ಲಿ ನಾನು ಹೋಗಿದ್ದೆ, ಅಲ್ಲಿ ಭೇಟಿ ಮಾಡಿದ್ದೆ. ಹನುಮ ದೇವಸ್ಥಾನ ಇದೆ ಅಲ್ಲಿ. ಹನುಮ ದೇವಸ್ಥಾನದ ಎದುರುಗಡೆ ಮೂವತ್ತ ಅಡಿ ದೂರದಲ್ಲಿ
ಅಧ್ಯಕ್ಷರೇ, ಅಧ್ಯಕ್ಷ, ಒಂದ್ ಕ್ಲಾರಿಫಿಕೇಶನ್ ಬೇಕು ನೆಕ್ಸ್ಟ್ ಮಾತಾಡಿ.
ಬೇಕು. ಸರ್, ಇಲ್ಲ ಸರ್, ಗೃಹ ಸಚಿವರು ಉತ್ತರ ಕೊಡ್ತಾ
ಅಲ್ಲಲ್ಲ, ಅಲ್ಲಿ ಒಂದ್ ಕ್ಲಾರಿಫಿಕೇಶನ್, ಒಂದ್
ದೇಣಿಗೆ ಎತ್ತಿ
ವಿಚಾರದಲ್ಲಿ ಒಂದು ನ್ಯಾಷನಲ್ ಫ್ಲಾಗ್ ವಿಚಾರ
ಒಂದು ಕ್ಲಾರಿಫಿಕೇಶನ್
ದೇಣಿಗೆ ಎತ್ತಿ
ಮಾತಾಡ್ತಾರೆ ಔಷಧಿ ಅಂದ್ರೆ ಒಂದು ಒಬ್ಬ ವಿರೋಧ ಪಕ್ಷ ನಾಯಕರಾಗಿ ಈಗ ಹನುಮಾನ್ ದೇವಸ್ಥಾನದ ಮುಂದೆ ಹಾಕಿದಾರ, ಪಂಚಾಯತಿ ಹತ್ರ ಪಂಚಾಯತಿಯವರು
ಅಧ್ಯಕ್ಷ, ಕ್ಲಾರಿಫಿಕೇಶನ್.
ಹೇಳಿ, ಆಮೇಲೆ ನೀವು ನೀವು ಹೇಳಿ, ಆಮೇಲೆ ದೂರ ಹೋಗಿದ್ದಾರೆ ಅಂತ ಅಳತೆ ಹಿಡಿದ್ಬಿಟ್ಟು
ನ್ಯಾಷನಲ್ ಫ್ಲಾಗ್ ಆ ವಿಚಾರದಲ್ಲಿ ಹನುಮಾನ್
ಮಾತಾಡಿ
ಇಡೀ ರಾಷ್ಟ್ರ ಕನ್ನಡಿಗರು
ಕುಂಬಳಕಾಯಿ ಅಂದ್ರೆ
ಒಬ್ಬ ಅಧ್ಯಕ್ಷರ ಮಾತಿಗೆ ಗೌರವ ಕೊಡ್ರಿ.
ಮತ್ತೆ ಮಾತಾಡಿ ರವಿ
ಮಂಡ್ಯ ಮಂಡ್ಯ ಏನ್
ಮಾತಾಡ್ತಾ ಇದಾರಲ್ಲ,
ಮಂಡ್ಯ ಏನ್ ಮಾಡ್ತೀವಿ
ಭಾರತದ
ಅಧ್ಯಕ್ಷರೇ, ಈ ವಿಚಾರದಲ್ಲಿ ಪ್ರಶ್ನೆ ಇಲ್ಲ.
ಮಂಡ್ಯ ಮಂಡ್ಯ ಇಂಡಿಯಾದಲ್ಲೇ ಇದೆ, ಮಂಡ್ಯ ಪಾಕಿಸ್ತಾನದಲ್ಲಿಲ್ಲ, ಮಂಡ್ಯ ಪಾಕಿಸ್ತಾನದಲ್ಲಿಲ್ಲ, ಇಂಡಿಯಾದಲ್ಲೇ ಇದೆ, ಇಂಡಿಯಾದಲ್ಲೇ ಇದೆ.
ಜಿಲ್ಲೆ ನಮ್ಮ ಜಿಲ್ಲೆ ಇಪ್ಪತ್ತೈದು ಲಕ್ಷ
ಭವ್ಯ ಭಾರತದ
ಹಾ ಹಾ.
ಗೌರವ
ಮಾತಾಡ್ತಾ ಇದಾರಲ್ಲ,
ಅಧ್ಯಕ್ಷರೇ, ನೀವು ಬೆಂಗಳೂರಲ್ಲಿ ಇದ್ದೀರಾ, ನೀವು ಬೆಂಗಳೂರಲ್ಲಿ ಇದ್ದೀರಾ, ನೀವು ಬೆಂಗಳೂರಲ್ಲೇ ಇರೋದು.
ಅಧ್ಯಕ್ಷರೇ, ಕುಂಬಳಕಾಯಿ ತುಳಕಂದ್ರೆ ರಗಡ್ ಬಿಟ್ಟು ಕೊಂದಂಗ ಚಲೋ ಸ್ವಾಮಿ.
ಪಂಚಾಯತಿ ಮುಂದ್ಗಡೆ
ಬೆಂಗಳೂರಲ್ಲಿ ಬೆಂಕಿ ಹಚ್ಚಿದ್ದೀರಾ ಅಂತ ಹೇಳಿದ್ದೀರಾ ನಾವು?
ಚಲೋ ಸ್ವಾಮಿ.
ಹಾ, ಬೆಂಗಳೂರಲ್ಲಿ ಬಂದು ಬೆಂಕಿ ಹಚ್ಚಿದೀಯ ಅಂತ ನಾನು ಹೇಳಿದ್ನ ನಿನ್ಗೆ?
ಭಾರತದ ಬಾವುಟದ ಬಗ್ಗೆ ಮಾತಾಡ್ತಾರಲ್ಲ, ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಸಿಗ್ಲಿ.
ಸ್ವಾಮಿ, ಪಂಚಾಯತಿ ಒಂದ್ ನಿಮಿಷ ಕೂತ್ಕೊಳ್ಳಿ ಸರ್,
ಅದೆಲ್ಲ ಅದೇ ಮಾತಾಡಕ್ ಬಿಡಿ ಅಧ್ಯಕ್ಷರೇ.
ಒಂದ್ ನಿಮಿಷ
ರವಿಗೌಡ
ಏನು ನಾನೇನು ಹೊಸ್ದಾಗ್ ಮಾತಾಡಲ್ಲ,
ಒಂದ್ ಒಂದ್ ನಿಮಿಷ
ರವಿಗೌಡ ರವಿ ಅವ್ರು ಕೂತ್ಕೊಳ್ಳಿ ನೀವು.
ಎಲ್ಲ ಪತ್ರಿಕೆ ಬಂದಿದೆ ಇವೆಲ್ಲ.
ಒಂದ್ ಸರ್ ಒಂದ್ ನಿಮಿಷ ಒಂದ್ ನಿಮಿಷ
ಎಲ್ಲರಿಗೆ ಏನು ವಿಚಾರ ಅಂತ ಎಲ್ಲರಿಗೂ ಗೊತ್ತಿತ್ತು
ಇಲ್ಲ, ನಾನು ಹೇಳಿದ್ಮೇಲೆ ನೀವೇನ ನೋ ಚಲುವರಾಯಸ್ವಾಮಿ ಅವರೇ, ನಾ
ಸರ್,
ನೋಡಿ, ಅಲ್ಲಿ ಏನೇನಾಗಿದೆ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ.
ಹೇಳಿದ್ಮೇಲೆ ನೀವೇನ್ ಬೇಕಾದ್ರೆ ಹೇಳಿ, ನಾನು ಕೂತ್ಕೊಂತೀನಿ.
ನೀವು ಬೇರೆ ಏನಾದ್ರೂ ಹೇಳಿ, ಬೇರೆ ಏನಾದ್ರು ಹೇಳಿ, ಆದ್ರೆ ಆದ್ರೆ ನ್ಯಾಷನಲ್ ಫ್ಲಾಗ್ ಅನ್ನ ಕಿತ್ತಾಕಿ ಅಂತ ಹೇಳ್ತೀರಲ್ಲ ನೀವು, ನೀವು ಯಾವ ಮಟ್ಟಕ್ಕೆ ನೀವು ಈ ದೇಶವನ್ನ ಸಂವಿಧಾನವನ್ನ ಉಳಿಸ್ತೀರಾ ಹೇಳಿ?
ಇಲ್ಲ, ಏನ್ ಬೇಕಂತೀನಿ ನಾನು ಕೂತ್ಕೊಂತೀನಿ. ನಾ ಹೇಳಕ್ ಬಿಡಿ, ನಾನ್ ಬಿಡು ಬಿಡು, ಆಮೇಲೆ ಹೇಳ್ತೀನಿ. ಅಯ್ಯೋ ನೋಡಿದ್ದೀನಿ ನೀವು, ನಿಮ್ ರಾಷ್ಟ್ರ ನಾವು ನೋಡ್ಬಿಟ್ಟಿದ್ರಿ, ಬೇಡ ಹೇಳ್ತೀನಿ ಅದನ್ನು
ನೀವು ಯಾವ ಮಟ್ಟಕ್ಕೆ ರಾಜಕಾರಣ ಈ ತರನ
ರವಿ ಅವರು ಕೂತ್ಕೊಳ್ಳಿ.
ರಾಷ್ಟ್ರ.
ಮಂಡ್ಯದಲ್ಲಿ ನಿಮ್ಗೆ ಅವಕಾಶ ಇಲ್ಲ ಅಂತ ಈ ತರ ದೌರ್ಜನ್ಯನ.
ಅವ್ರ ಎಕ್ಸ್ಪ್ಲನೇಷನ್ ಆಮೇಲೆ ಕೊಡ್ಲಿ ಅವರು. ರವಿ ಅವರು ಕೂತ್ಕೊಳ್ಳಿ ಈಗ. ಫಸ್ಟಿಗೆ ರವಿ ಅವ್ರು ಕೂತ್ಕೊಳ್ಳಿ.
ಏ ಕೂತ್ಕೊಳಪ್ಪ, ನೋಡಿದ್ದೀನಿ, ಕೂತ್ಕೊಳಪ್ಪ.
ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಕ್ಲಾರಿಫೈ ಮಾಡಿ
ಎಲ್ಲರಿ
ಆಯ್ತು ಆಯ್ತು ಆಯ್ತು
ಆಯ್ತಮ್ಮ, ಕೂತ್ಕೊಳ್ಳಿ. ಕೈ ಕೈ ಅಂತ ನಿಮ್ ಕೂತ್ಕೊಳ್ಳೊಮ್ಮೆ ಚೆಕ್ ಕೂತ್ಕೊಳ್ಳಿ ಅಲ್ಲಿ. ಆಯ್ತು, ಕೂತ್ಕೊಳ್ಳಿ ಅಮ್ಮ, ಕೂತ್ಕೊಳ್ಳಿ ಈಗ.
ಆಯ್ತಮ್ಮ, ನೀವು ಬಂದಾಗ ಹೇಳು,
ಆಯ್ತು, ಎಲ್ಲ ಗೊತ್ತಿದೆ ಎಲ್ಲರಿಗೆ.
ಭಾರತದ ಬಾವುಟದ ಗೊತ್ತಿಲ್ಲ ಈಗ.
ಎಲ್ಲರೂ ಕೂತ್ಕೊಳ್ಳಿ ಈಗ. ಆಯ್ತು ಆಯ್ತು, ಕೂತ್ಕೊಳ್ಳಿ ಅಮ್ಮ.
ಅಧ್ಯಕ್ಷ,
ಬೇಕಾ ಫಸ್ಟ್ ಅಂತ
ರವಿ ಅವರೇ,
ಆಯ್ತು ಆಯ್ತು.
ಅದಾದ್ಮೇಲೆ ಅವ್ರು ಮಾತಾಡ್ಲಿ ರಾಷ್ಟ್ರಧ್ವಜದ ಬಗ್ಗೆ.
ರವಿ ಈಗ ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ, ಭಾರತದ ಬಾವುಟದ ವಿರುದ್ಧನ ಇವರ ಹೋರಾಟ.
ಅಧ್ಯಕ್ಷರೇ,
ಮಾತು ಹೇಳ್ಬಿಟ್ಟು ಮಾತಾಡ್ಲಿ. ರವಿ ಅವರಲ್ಲಿ ಕೇಳಿ. ಆಯ್ತು, ಭಾರತದ ಬಾವುಟದ ಮೇಲೆ ಹೋರಾಟ, ಈಗ ಮಾತು ಅನ್ನೋದನ್ನ ಹೇಳ್ಬಿಟ್ಟು ಮಾತಾಡ್ಲಿ.
ಅದು ಸತ್ಯ. ರವಿ ಅವ್ರ ಜೊತೆ ನಾನು ಮಾಡ್ತೀನಿ, ವಿರೋಧ ಪಕ್ಷದ ನಾಯಕರು ಕ್ಲಾರಿಫಿಕೇಶನ್ ಕೊಡ್ಲಿ.
ಈಗ ಈಗ ನೋಡಿ, ಎಲ್ಲರಿಗೂ ಆಯ್ತು ಆಯ್ತು, ಹೇಳಿ ಕೇಳಿ.
ಅಧ್ಯಕ್ಷ,
ಆಯ್ತು, ಕೂತ್ಕೊಳ್ಳಿ ಈಗ. ಈಗ ವಿಚಾರ ಏನಂತ ಹೇಳಿದ್ರೆ, ನಿಮ್ಮ ಅಲ್ಲಿ ಮಂಡ್ಯದಲ್ಲಿ ಕೆಲವು ಏನ್ ನಡೆದಿದೆ ಅಂತ ಎಲ್ಲರಿಗೂ ಕೂಡ ಇವತ್ತು ಗೊತ್ತಿದೆ. ಏನೆಲ್ಲ ರಾಷ್ಟ್ರಧ್ವಜಕ್ಕೆ ಅವಮಾನ ಆಗಿದೆ, ಕಠಿಣವಾದ ಕ್ರಮ ತೆಕ್ಕೊಂಡು ಜೈಲಿಗೆ ಹಾಕಿ. ಇದರಲ್ಲಿ ಯಾರಿಗೂ ರಾಷ್ಟ್ರಧ್ವಜಕ್ಕೆ ಅವಮಾನ ಎಲ್ಲಿ ಕೂಡ ಆಗಬಾರ್ದು.
ಅಲ್ಲ ಅಧ್ಯಕ್ಷ,
ಇವ್ರ ಹೋರಾಟ ಅದು ನೀವು ಕಾನೂನು ಕ್ರಮ ಅದ ಅದನ್ನು ಹೇಳುವಂತದ್ದು ನೀವು ಸರ್ಕಾರ ಇದೆ, ನೀವು ಆಕ್ಷನ್ ತಕೊಳ್ಳಿ. ಈಗ ಇಲ್ಲಿ ಪ್ರಶ್ನೆ ಏನಿದೆ ಅವರೀಗ ಅಲ್ಲಿ ಈ ನೋಡಿ, ಈ ವಿಧಾನಸಭೆಯಲ್ಲಿ ಪ್ರತಿಪಕ್ಷ ನಾಯಕರು ನಮ್ಮ ಸದಸ್ಯರು ಮಾತಾಡುವಾಗ ಅವರಿಗೆ ಮಾತಾಡುವಂತ ಎಲ್ಲ ಹಕ್ಕಿದೆ.
ಅಧ್ಯಕ್ಷರೇ, ಅಧ್ಯಕ್ಷರೇ ಸರ್,
ನಿಮ್ಮ ಹೊರಗಡೆ ಏನಾಗಿದೆ, ಸರ್ಕಾರ ಇದೆ, ಕಟ್ಟುನಿಟ್ಟ ಕ್ರಮ ಯಾರ ವಿರುದ್ಧ ಬೇಕಾ ನೀವು ತಕೊಳ್ಳಿ.
ರಾಷ್ಟ್ರದ ಮಾನ್ಯ ಅಧ್ಯಕ್ಷರೇ,
ಇಲ್ಲಿ ವಿಚಾರ ಒಂದು ಸೆಕೆಂಡ್, ಇಲ್ಲಿ ವಿಚಾರ ಏನಿದೆ, ಅವ್ರ ಅಸೆಂಬ್ಲಿಗೆ ವಿಶೇಷ ಪ್ರಿವಿಲೇಜ್ ಇದೆ. ಇಲ್ಲಿ ಏನೇ ಮಾತಾಡಿದ್ರು ಕೂಡ ನಾವು ಹೊರಗೆ ಅದನ್ನು ಯಾರಿಗೂ ಕೂಡ ಕೇಳುವಂತ ಅಧಿಕಾರ ಇಲ್ಲ, ಕೇಸು ಕೂಡ ಏನು ಕೂಡ ಆಗುದಿಲ್ಲ. ಅದೊಂದು ಪ್ರಿವಿಲೇಜ್ ಕೊಟ್ಟಿದೆ. ಆದ ಕಾರಣ ಅಲ್ಲಿಯ ವಿಚಾರ ಏನಿದ್ರು ಕೂಡ ಹೆಚ್ಚು ಕಮ್ಮಿ ಆಗಿದ್ರೆ ಯಾರೆಲ್ಲ ಅವಮಾನ ಮಾಡಿ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ದಾರೆ, ಯಾರೆಲ್ಲ ದೇಶದ ಕೆಲಸ ಆಗಿದೆ, ಅವರು ಕಠಿಣವಾದ ಕ್ರಮ ತಕೊಳ್ಳಿ. ಇಲ್ಲಿ ಸಬ್ಜೆಕ್ಟ್ ಈಗ ಏನಿದೆ, ಪ್ರತಿಪಕ್ಷ ನಾಯಕರು ಅವರು ರಾಜ್ಯಪಾಲ ಒಂದನೇ ನಿರ್ಣಯ ಮತ್ತು ಲಾ ಅಂಡ್ ಆರ್ಡರ್ ಬಗ್ಗೆ ಅವರು ಮಾತಾಡ್ತಾ ಇದ್ದಾರೆ. ಅವರಿಗೆ ಮಾತಾಡೋ ಸಂದರ್ಭದಲ್ಲಿ ಮಾತಾಡೋ ಅವಕಾಶ ಕೊಟ್ಟು ಅವರ ಮಾತಲ್ಲಿ ಮುಗಿದ ನಂತರ ನಮ್ಮಲ್ಲಿ ನಮ್ಮ ಈ ಆಡಳಿತ ಪಕ್ಷದ ಮಾತಾಡೋಕೆ ಯಾರಿಗೆ ಬೇಕು, ಮಾತಾಡೋ ಎಲ್ಲಾ ವಿಚಾರಕ್ಕೂ ಅಲ್ಲಿ ಹೇಳುವಂತ ಅವಕಾಶ ಇದೆ. ನಮ್ಮ ಲೋಕಲ್ ಅಲ್ಲಿ ಇದ್ದಂತವ್ರಿಗಿದೆ, ಸಚಿವರಿಗಿದೆ, ಗೃಹ ಸಚಿವರು ಅದಕ್ಕೆ ಉತ್ತರ ಕೊಡ್ತಾರೆ. ಅವರಲ್ಲಿ ಮಾತು ಮುಗಿಸಿ ಅವ್ರ ಮಾತನ್ನು ಕೇಳದಿದ್ದರೆ ಅವ್ರ ಮಾತು ಮುಗಿಸ್ಲಿಕ್ಕೂ ಆಗುದಿಲ್ಲ, ನೀವು ಸಮರ್ಪಕವಾದ ಉತ್ತರ ಕೊಡ್ಲಿಕ್ಕೂ ಆಗುದಿಲ್ಲ, ಜನ ಇದಕ್ಕೆ ಏನು ಅರ್ಥನೂ ಕೂಡ ಆಗುದಿಲ್ಲ. ಆದಾಗ ಏನೆಲ್ಲ ಹೇಳ್ತಾರೆ, ಕೇಳುವ ಮಾತಾಡುವಂತ ಮಾತುಗಳನ್ನು ಕೇಳುವಂತ ತಾಳ್ಮೆ ಎಲ್ಲ ನಾಯಕರಿಗೆ ಬರಬೇಕು, ಲೀಡರ್ಗಳಿಗೆ. ಅದು ವೆರಿ ಇಂಪಾರ್ಟೆಂಟ್. ಅದು ಯಾರೇ ಮಾತಾಡೋ ಕೂಡ ಅವ್ರು ಏನಾದ್ರೂ ಅದು ಸತ್ಯ ಅಲ್ಲದೆ ಹೇಳಿದ್ರೆ ಅದೇ ನಾವು ಅಡಿಮೇಲೆ ಆಗ್ತದೆ ಇಲ್ಲಲ್ಲ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಸೊ ಸಮ ಅವಕಾಶ ಕೊಡಿ ಮಾತಾಡ್ಲಿ.
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ ಆಯ್ತಾಯ್ತು, ನಾನು ಒಂದೇ ನಿಮಿಷ.
ಈಗ ಅಲ್ಲ ಮಾತಾಡ್ಲಿ, ಆಯ್ತು.
ರಾಷ್ಟ್ರಧ್ವಜದ ಬಗ್ಗೆ ಬಾರಿ ಕಳ ಒಂದ್ ನಿಮಿಷ ಸರ್, ವಿಷಯ ವಿಷಯ ಹೇಳಬೇಕಲ್ಲ.
ಮತ್ತೆ ಯಾಕೆ ಅವ್ರು ಮಾತಾಡಿ ಅಲ್ಲ ಬೇಡ, ಎಲ್ಲ ಗೊತ್ತಿದ್ದ ವಿಷಯ ಎಲ್ಲ ಗೊತ್ತಿದ್ದದೆ.
ರಾಷ್ಟ್ರಧ್ವಜದ ಬಗ್ಗೆ ಭಾರಿ ಕಳಕಳಿಯನ್ನ ವ್ಯಕ್ತ ಮಾಡಿದ್ರು, ಅಭಿನಂದಿಸ್ತಾನೆ. ಇದೇ ಕಳಕಳಿ ಹುಬ್ಬಳ್ಳಿಯ
ನಾಯಕರು ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾನು ಸುಮ್ಮನೆ ಇದ್ದೀನಿ.
ಮತ್ತೆ ನೀವು ನಾಯಕರು
ಹೋರಾಟದಲ್ಲಿ ಅವರಿಗೆ ಇದ್ದಿದ್ರೆ
ಅವ್ರು ಮಾತಾಡುವಾಗ
ಮಾತಾಡಿ
ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಹೋರಾಟ
ನಮಗೂ ಕೊಡಿ, ನಾವು ಮಾತಾಡ್ತೀವಿ.
ಮಾತಾಡಿ
ಆಗ್ತಿರ್ಲಿಲ್ಲ.
ಅಲ್ಲ ಅಲ್ಲ ಅಲ್ಲ
ಅವತ್ತು ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿದಿದೆ ಕಾಂಗ್ರೆಸ್.
ಆಯ್ತು, ಈಗ ಮಾತಾಡಿ.
ಅವತ್ತು ರಾಷ್ಟ್ರಧ್ವಜದ ಬಗ್ಗೆ ಬಹಳ ಮಾತಾಡ್ತಾರೆ.
ನಾ ಪ್ರತಿಪಕ್ಷ ನಾಯಕರು ಮಾತಾಡಿ.
ಅವತ್ತು ಹುಬ್ಬಳ್ಳಿನಲ್ಲಿ ಹೋಗಿದ್ರಿ ಮಾತಾಡ್ಬೇಕಾದ್ರೆ ಹುಬ್ಬಳ್ಳಿನಲ್ಲಿ ಗೋಲಿಬಾರ್
ಯಾರು ಮಾತಾಡಿದ್ರೆ ನೀವು ಮಾತ್ರ.
ಆಯ್ತು, ಮುಗೀತಲ್ಲ.
ಮಾಡ್ತಿದ್ರೆ ರಾಷ್ಟ್ರಧ್ವಜ ರಾಷ್ಟ್ರಧ್ವಜ ಹಾರಿಸ್ಬೇಕಾದ್ರೆ ಅವತ್ತಿನ ಕಳಕಳಿ ಇರಲಿಲ್ಲ ಇವರಿಗೆ.
ಮತ್ತೆ ನೀವು ಮಾತಾಡ್ತೀರಿ, ನಾಯಕರು ನೀವು ನಿಮ್ಮ
ಭಾರತದ ಬಾವುಟ ಹಾಕ್ಸಿದ್ವಿ ನಾವು.
ನೀವು ಮಾತಾಡಿ, ನೀವು ಮಾತಾಡಿ, ಈಗ ಮಾತಾಡಿ.
ನೀವು ಬಂದು ಬೆಂಕಿ ಹಚ್ಚಕ್ ಬಂದಿದ್ರಿ, ಅಲ್ಲಿ ಬೆಂಕಿ ಹಚ್ಚಕ್ ಬಂದಿದ್ರಿ ನೀವು.
ನಾಗ್ಪುರದ ನಾಗ್ಪುರದ ಆರ್ ಎಸ್ ಶಾಖೆ ಮೇಲೆ
ರವಿ ಪ್ರಕಾಶ್
ಸನ್ಮಾನ್ಯ ಅಧ್ಯಕ್ಷರೇ,
ನೈನ್ಟೀನ್ ಸೆವೆಂಟಿ ಟೂ ವರೆಗೂ ಆರಿಸಿಲ್ಲ ನೀವು ನ್ಯಾಷನಲ್ ಫ್ಲಾಗ್.
ಹೋಗಿ ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ದೇವ್ ದೇವಸ್ಥಾನದ ಮುಂದೆ ಹನುಮ ಧ್ವಜವನ್ನ ಆರಿಸಿದ್ದಾರೆ ಅಂತ ಹೇಳಿದೆ. ನಾನು ಹನುಮ ಧ್ವಜವನ್ನ ಆರಿಸಿದ್ದಾರೆ ಅಂತ ಹೇಳಿದೆ. ಅವ್ರಿಗೆ ಡೌಟ್ ಇದ್ರೆ ಆ ದೇವಸ್ಥಾನದಿಂದ ಪೋಲ್ವರೆಗೂ ಮೀಟರ್ ಅಂದ್ರೆ ಟೇಪ್ ಇಟ್ಕೊಂಡು ಅಳೆದು ಬಿಡ್ಲಿ ಬೇಕಾದ್ರೆ, ನನ್ಗೇನು ಇಲ್ಲ ಅಲ್ಲಿಲ್ಲ ಅಲ್ಲ, ಅವ್ರು ಹೇಳಿದ್ ಕೇಳಿದೆ ಅಷ್ಟೇ.
ಕಂಟಿನ್ಯೂ, ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗ್ಲಿ. ಅವ್ರು ಹೇಳ್ದಕ್ಕೆ ನೀವು ಉತ್ತರ ಕೊಡುದು, ನೀವು ಹೇಳ್ದಕ್ಕೆ ಅವ್ರು ಉತ್ತರ ಕೊಡುದು ಅಂತ ಎಲ್ಲ ಆಗ್ತದ?
ಸರಿ, ಬೇಡ, ಅವ್ರು ಎಂಟ್ರಿ ಆಗಿದ್ರೆ ಬರ. ಹಾ ನಾನೇ ಸ್ವತಃ ಹೋಗಿದ್ದೀನಿ. ಮತ್ತೆ ನಾನು ಅಲ್ಲಿ ಸುಮಾರು ಮೂರ್ನಾಲ್ಕು ಗಂಟೆನೂ ಕೂಡ ಇದ್ದೀನಿ. ನಾನು ನನ್ನ ಇರೋ ಮಾಹಿತಿ ಪ್ರಕಾರ, ನನಗೆ ಕೊಟ್ಟಿರೋ ದಾಖಲೆಗಳ ಪ್ರಕಾರ, ಪಂಚಾಯಿತಿ ಆಫೀಸಲ್ಲಿರುವಂತ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಸದಸ್ಯರು ಸುಮಾರು ಅದು ಹದಿನೆಂಟು ಜನ ಏನೋ ಸೈನ್ ಹಾಕಿ ಅಲ್ಲಿ ಹನುಮ ಧ್ವಜವನ್ನ ಆರಿಸ್ಬೋದು ಅಂತೇಳಿ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ನನ್ನ ಹತ್ರ ಕಾಪಿ ಇದೆ, ಅವ್ರ ಹತ್ರನೂ ಇದೆ, ಇಲ್ಲ ಅಂತಾನೂ ಇದೆ.
ಮತ್ತೆ ನೀವು ಕೊಡಿ,
ಬಿಡಿ, ಇರ್ಲಿ, ಅದನ್ನ ಅವ್ರು ತೋರಿಸ್ಲಿ.
ಆಯ್ತು ಕಳಿಸಿ.
ಮಾತಾಡೋ ಗೃಹ ಸಚಿವರು ಹೇಳ್ತಾರಪ್ಪ, ಅದೆಲ್ಲ ಕಾಪಿ ಗೃಹ ಸಚಿವರ ಕೈ ಕೊಡು. ಅವ್ರು ಎರಡ್ ಸರಿ ತೋರ್ಸವ್ರು ಆಲ್ರೆಡಿ ಟಿವಿಯಲ್ಲಿ, ಎರಡ್ ಸರಿ ನೋಡ್ಸಿದ್ರಿ. ನಮ್ಮ ಹತ್ರ ಇರೋ ದಾಖಲೆ ಅಲ್ಲಿ ಪಂಚಾಯಿತಿ ಮೆಂಬರ್ಸ್ ಎಲ್ಲ ಅಲ್ಲಿ ಇರ್ಲಿ ಅಂತ ಹೇಳಿದ್ದಾರೆ. ಅವರು ಪ್ರತಿ ಆಗಸ್ಟ್ ಹದಿನೈದು ಅಲ್ಲಿ ರಾಷ್ಟ್ರಧ್ವಜವನ್ನ ಆರಿಸ್ತಾರೆ. ಮತ್ತೆ ಕನ್ನಡ ರಾಜ್ಯೋತ್ಸವ ಬಂದಾಗ ಕನ್ನಡ ಬಾವುಟವನ್ನು ಆರಿಸ್ತಾರೆ. ಉಳಿದಂತ ದಿನದಲ್ಲಿ ಹನುಮ ಧ್ವಜವನ್ನ ನೂರ ಎಂಟಡಿ. ನಾನು ಸರ್ಕಾರನ ಕೇಳುವಂಥದ್ದು, ಅವರು ಅಕ್ರಮವಾಗಿ ಹಾಕಿದ್ದಾರೆ ಅಕ್ರಮವಾಗಿ ಹಾಕಿದ್ದಾರೆ ಅಂತ ಹೇಳಿದ್ರೆ ನೂರ ಎಂಟಡಿ ಹಾಕಿರೋದು ಸರ್ಕಾರದವ್ರು ಏನ್ ಹಾಕಿಲ್ಲ ಅದನ್ನ, ಸರ್ಕಾರದ ಒಂದು ನಯಾ ಪೈಸಾ ದುಡ್ಡು ಇಲ್ಲ. ಅಲ್ಲಿ ಸುತ್ತಮುತ್ತ ಇರುವಂತ ಹಳ್ಳಿಗಳು ಜನ ಸುಮಾರು ಆರು ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿ ಅವರು ಆ ಕೆಲಸ ಮಾಡ್ಬೇಕಾದ್ರೆ ಒಂದ್ ತಿಂಗಳಾಗಿರ್ತತೆ. ಅಗದು ಅಷ್ಟು ದೊಡ್ಡ ಪೋಲ್ ನಿಲ್ಸ್ಬೇಕಾದ್ರೆ ಒಂದ್ ತಿಂಗಳಾಯ್ತು. ಒಂದ್ ತಿಂಗ್ಳಿಗೆ ಏನ್ ಮಾಡ್ತಾ ಇದ್ರು ಸರ್ಕಾರ? ಏನ್ ಮಾಡ್ತಾ ಇದ್ರು ಅಲ್ಲಿನ ಅಧಿಕಾರಿಗಳು? ಏನ್ ಮಣ್ಣು ತಿಂತಾ ಇದ್ರು ಅಲ್ಲಿ?
ಅಧ್ಯಕ್ಷ, ಇದೆಲ್ಲ ತಪ್ಪು ಮಾಹಿತಿ ಹೋಗ್ತಾ ಇದೆ.
ಹೇಳ್ಬೇಕಾಯ್ತಲ್ಲ ಅವ್ರಿಗೆ, ಈ ತಪ್ಪು ಈ ಸರ್ಕಾರದ, ಇಲ್ಲಿ ಸರ್ಕಾರದ ದಾಖಲೆ
ನಾನು ನನ್ನ ಸದನಕ್ಕೆ ತಪ್ಪು ಮಾಹಿತಿ ಹೋಗ್ತಾ ಇದೆ, ನನಗೆ ಮಾತಾಡೋ
ಕೂತ್ಕೊಳ್ಳಿ,
ಹಾಕ್ಬಾರ್ದು ಅಂತ ಹೇಳ್ಬೇಕಾಯ್ತಲ್ಲ.
ಪರ್ಮಿಷನ್ ಕೊಡಬೇಕು.
ಯಾಕೆ ಹೇಳಲಿಲ್ಲ?
ನೀವು ಯಾಕೆ ಮಾತಾಡ್ತೀರಿ?
ಅಧ್ಯಕ್ಷರೇ, ತಪ್ಪು
ನೀವು ಕಂಟಿನ್ಯೂ.
ಯಾಕೆ ಯಾಕೆ ಹೇಳಲಿಲ್ಲ?
ಮಾಹಿತಿ ಹೋಗ್ತಾ ಇದೆ.
ಮಾನ್ಯ
ನಾನು
ಅಧ್ಯಕ್ಷ, ತಪ್ಪು
ಅಧ್ಯಕ್ಷರೇ,
ನಿಮ್ಮನ್ನ ನೋಡ್ಕೊಂಡು ಮಾತಾಡ್ತೀನಿ, ಅವ್ರ ನೋಡ್ಕೊಂಡು
ಮಾಹಿತಿ ಹೋಗ್ತಾ ಇದೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಮಾತಾಡಲ್ಲ. ಯಾಕೆ ಹೇಳಲಿಲ್ಲ?
ಅಧ್ಯಕ್ಷರೇ, ತಪ್ಪು ಮಾಹಿತಿ ಹೋಗ್ತಾ ಇದೆ.
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ನಾನು ಈ ಘಟನೆ ಆದ ತಕ್ಷಣನೇ,
ಅವ್ರ ಮಾತು ಮುಗಿಸ್ಲಿ, ಮಾತು ಮುಗಿಸ್ಲಿ,
ಮಾನ್ಯ
ಮಾನ್ಯ ಅಧ್ಯಕ್ಷರೇ,
ಈ ಘಟನೆ ಆದಾಗ ನಾನು ಕೂಡ
ವಿರೋಧ ಪಕ್ಷದ ನಾಯಕರಿಗೆ ತಪ್ಪು ಮಾಹಿತಿ
ಮಾತು ಮುಗಿಸ್ಲಿ,
ಬೆಂಗಳೂರಿಂದ ಹೋಗಿದ್ದೆ, ನಾನು
ಕೊಟ್ಟಿದ್ದಾರೆ.
ಮಾತು ಮುಗಿಸ್ಲಿ ಅವರು.
ಕೂಡ ಬೆಂಗಳೂರಿಂದ ಹೋಗಿದ್ದೆ.
ಮಾನ್ಯ ಅಧ್ಯಕ್ಷರೇ,
ಮತ್ತೆ ಮಾತಾಡಿ ಮನ್ಕೊಡಿಗೆಲ್ಲ
ಅವರಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಧ್ಯಕ್ಷರೇ.
ಪೂರ್ಣ ಪೂರ್ಣ ಅವ್ರು ಹೇಳ್ತಾ ಇರ್ತಕ್ಕಂಥ ಸುಳ್ಳು.
ನಾನು ಜನ ಜನ ಕಲೆಕ್ಟ್ ಮಾಡಿ
ಆಯ್ತು, ಮತ್ತೆ ನೀವು ಮಾತಾಡಿ ನೆಕ್ಸ್ಟ್.
ತಪ್ಪು ಮಾಹಿತಿ ಕೊಟ್ಟಿದ್ದಾರೆ
ಹಾಕಿರೋದು, ಸರ್ಕಾರ ಹಾಕಿಲ್ಲ.
ಪೂರ್ಣ ಅವ್ರು ಮಾತಾಡ್ತಾ ಇರ್ತಕ್ಕಂಥ
ನಾನು ನಾನು ಕೂಡ ಹೋದೆ ಇಲ್ಲಿಂದ.
ಅಧ್ಯಕ್ಷರೇ.
ಸುಳ್ಳು.
ಅವ್ರಿಗೆ ತಪ್ಪು ಮಾಹಿತಿ ಇದೆ.
ನಾನು ನನ್ನ ಆಫೀಸಲ್ಲಿ ವಿಧಾನಸೌಧದಲ್ಲಿ ಕೂತಿದ್ದೆ.
ಈಗ ನಮ್ ನಮ್ಮ ಮಾತಾಡಕ್ ಪರ್ಮಿಷನ್ ಕೊಡಿ, ನಾನು ಮಂಡಿಸ್ತೀನಿ, ಆಮೇಲೆ
ವಿಧಾನಸೌಧದಲ್ಲಿ ಕೂತ್ಕೊಂಡು ನಾನು ಪ್ರೆಸ್ ಮೀಟ್ ಮಾಡ್ತಾ ಇದ್ದೆ. ನನ್ಗೇನು ವಿಚಾರ ಗೊತ್ತಿರಲಿಲ್ಲ. ಮಾಧ್ಯಮದ ಸ್ನೇಹಿತರು ಹೇಳಿದ್ರು, ಸರ್ ಇಲ್ಲಿ ಈ ತರ ಘಟನೆ ಆಗ್ತಾ ಸುದ್ದಿ ನೋಡ್ಲಿಲ್ಲ ಅಂತ ಹೇಳಿದ್ರು. ನಾನು ಅವಾಗ ಟಿವಿ ಆನ್ ಮಾಡಿ ಸುದ್ದಿ ನೋಡಿದೆ, ಗಲಾಟೆ ಆಗ್ತಾ ಇತ್ತು. ನಾನು ಇಲ್ಲಿಂದ ಡೈರೆಕ್ಟ್ ಆಗಿ ಅಲ್ಲಿಗೆ ಹೋದೆ, ಡೈರೆಕ್ಟ್ ಆಗಿ ಅಲ್ಲಿಗೆ ಹೋದೆ. ನನಗೆ ಎಸ್ಕಾಟು ಎಲ್ಲ ಇದೆ, ಪೊಲೀಸರು, ನಾವು ಓದ್ತಾ ಇದ್ದೆ, ಎಸ್ಕಾಟ್ ಬಂದ್ರು ನನಗೆ, ಮುಂದೆ ಕರ್ಕೊಂಡು ಹೋಗ್ತಾ ಇದ್ರು ಎಸ್ಕಾಟ್ ಅವರು. ನನಗೆ ಸರ್ಕಾರಕ್ಕೆ ಏನಾನ ತೊಂದರೆ ಇದ್ದಿದ್ರೆ ನನ್ಗೆ ಹೇಳ್ಬೋದಾಯ್ತು. ನಾನು ಬರಕ್ ಮುಂಚೆ ಪೊಲೀಸ್ ಅಧಿಕಾರಿಗಳಿಗೂ ಫೋನ್ ಮಾಡಿದ್ದೀನಿ, ಎಸ್ ಪಿಗೆ ಎಲ್ಲರಿಗೂ, ಡಿ ಸಿಗೆ ಎಲ್ಲ ಫೋನ್ ಮಾಡಿದ್ದೀನಿ, ನಾನು ಬರ್ತಾ ಇದ್ದೀನಿ ಅಂತೇಳಿ. ಏನೂ ಇಲ್ಲ. ನಾನು ದಾರಿಗೆ ಹೋಗಿ ಇನ್ನೇನು ಐದು ನಿಮಿಷ ರೀಚ್ ಆಗ್ಬೇಕು, ನನ್ನ ಎಸ್ಕಾಟ್ ಅಲ್ಲೇ ನಿಲ್ಸ್ಬಿಟ್ಟ, ಕೆಟ್ಟೋಯ್ತು ಅಂದ್ಬಿಟ್ಟ.
ಕೆಟ್ಟೋಯ್ತು ಅಂದ್ಬಿಟ್ಟ. ಏ ಇನ್ನ ಇನ್ನೈದೇ ನಿಮಿಷ ಅಪ್ಪ ಅಂತ, ಇಲ್ಲ ಸರ್ ಕೆಟ್ಟೋಗ್ಬಿಡ್ತು ಅಂತ ಹೇಳಿದೆ.
ಅಲ್ಲ, ನಾನು ಯಾಕೆ ನಗರಿ ಅಂತ ಹೇಳಿದ್ರೆ, ನಾನು ಸಹ ನನ್ನ ಎಸ್ಕಾಟ್ ಮಾತ್ರ ಕೆಟ್ಟೋಗಿದೆ ಅಂತ ಹೇಳಿ ನೋಡಿ, ನಿಮ್ಮ ಎಸ್ಕಾಟ್ ಕೆಟ್ಟೋಗಿದೆ ಅಂತ.
ಅಲ್ಲ,
ಒಂದು ಗಾಡಿ ಕೂಡ ಸರಿ ಇಲ್ಲ.
ಸರ್ಕಾರದ ಸರ್ಕಾರನೇ ಕೆಟ್ಟೋಗ್ತೈತೆ ಸರ್, ಸರ್ಕಾರನೇ ಕೆಟ್ಟೋಗ್ತೈತೆ. ಎಸ್ಕಾಟ್ ಯಾಕೆ? ಆ ಚಲುವರಾಯ ಸ್ವಾಮಿ ಹೇಳಲ್ಲ, ಅದೇ ಅವ್ರದ್ದು ದಾರಿಯಲ್ಲೇ ನಿಂತ್ಕೊಂಡು ಹೋಗಿತ್ತು ಎರಡ್ ಮೂರ್ ಸರಿ, ಹೇಳಲ್ಲ ಮನುಷ್ಯ. ನಮ್ಮ ಹತ್ರ ಸಿಕ್ಕಿರೋಗ ಹೇಳ್ತಾರೆ ಅಷ್ಟೇ, ದಾರಿಯಾಗೆ ನಿಂತ್ಕೊಂಡು ಎಸ್ಕಾಟ್.
ಇದು ಯಾಕೋ ಬಹಳ ಅಧ್ಯಕ್ಷರು ನಿಮ್ಗೆ ಸಪೋರ್ಟ್ ಅವರೇ
ನೆಕ್ಸ್ಟ್ ನೆಕ್ಸ್ಟ್
ಅದಕ್ಕೆ ನನ್ಗೆ ತಿರ್ಗ ಆಯ್ತು.
ಅಂತ ಹೇಳಿ ಬಹಳ ರಾಂಗ್ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದೀರಾ.
ನಾನೇನ್ ಮಾಡಿದೆ, ಸರಿ ಓವರ್ಟೇಕ್ ಮಾಡ್ಕೊಂಡು ಅದನ್ನ ಆಯ್ತು ನೀನ್ ರಿಪೇರಿ ಮಾಡ್ಸ್ಕೊಂಡ್ ಬಾಪ್ಪ ಅಂತ ಹೇಳಿ ಓವರ್ಟೇಕ್ ಮಾಡ್ಕೊಂಡು ಮುಂದೆ ಬಂದೆ. ನೋಡಿದ್ರೆ ನಾನು ನೂರ್ ಮೀಟರ್ ಬಂದಿಲ್ಲ, ಹಿಂದೆ ಬರ್ತಾನೆ ಐತೆ ಗಾಡಿ. ಮುಂದೆ ಇದ್ದಿದ್ದ ಗಾಡಿ ಹಿಂದೆ ಬಂದ್ಬಿಡ್ತು. ನಾನ್ ಯಾಕೆ ಅಂತ ನನ್ಗೆ ಅರ್ಥ ಆಗಿಲ್ಲ. ಅಲ್ಲಿಗೆ ಹೋದ್ರೆ ನೋಡಿದ್ರೆ ನಾನು ಬರಕ್ ಐದು ನಿಮಿಷ ಮುಂಚೆ, ಐದೇ ನಿಮಿಷ ನನಗೆ ಯಾಲ್ ಗಾಡಿ ನಿಲ್ಸ್ತಾ ಅವಾಗ ಕರೆಕ್ಟ್ ಆಗಿ ರಾಷ್ಟ್ರಧ್ವಜವನ್ನ ತಂದ್ಬಿಟ್ಟು ಆರಿಸಿದ್ದಾರೆ. ರಾಷ್ಟ್ರಧ್ವಜ ಆರಿಸಿ, ನಾವು ರಾಷ್ಟ್ರಧ್ವಜ ಗೌರವ ಕೊಡ್ತೀವಿ, ಅದು ಪ್ರಶ್ನೆನೇ ಇಲ್ಲ. ನಾವು ಆ ಧ್ವಜ ಹತ್ರಕ್ಕೂ ಹೋಗಿಲ್ಲ, ಧ್ವಜನೂ ಮುಟ್ಲಿಲ್ಲ, ನಾವು ಧ್ವಜನೂ ಮುಟ್ಲಿಲ್ಲ, ಧ್ವಜದ ಹತ್ರಕ್ಕೂ ಹೋಗ್ಲಿಲ್ಲ.
ಶಿವಲಿಂಗೌಡ್ರೆ, ನಾಗೇಂದ್ರ
ನಾನು ನನಗೂ ನನ್ನ ನಾನ್ ಬರ್ತೀನಿ ಅಂತ ನಾನ್ ಬರ್ತೀನಿ ಅಂತ ಧ್ವಜವನ್ನ ಆರಿಸುವಂಥದ್ದು ಅವಶ್ಯಕತೆ ಏನಿತ್ತು? ಅವರು ಸರ್ಕಾರ ಇದೆ ನೋಡಿ, ಸರ್ಕಾರ ರಾಷ್ಟ್ರಧ್ವಜಕ್ಕೆ ಆರಿಸ್ಬೇಕಾದ್ರೆ ನಿಮ್ಗೂ ಗೊತ್ತಿದೆ, ಬೆಳಗ್ಗೆ ಒಂಬತ್ತು ಗಂಟೆ ಏನು ಫಾರ್ಮಾಲಿಟೀಸ್ ಇದೆ. ನಾವು ಹೋಮ್ ಎಲ್ಲ ಹೋಮ್ ಮಿನಿಸ್ಟರ್ ಆಗಿದ್ದು, ನೀವು ಮಂತ್ರಿಗಳೆಲ್ಲ ಆಗಿದ್ರಿ.
ಅಧ್ಯಕ್ಷರೇ,
ಸರ್ಕಾರ ಫಾರ್ಮಾಲಿಟೀಸ್ ಇದೆ.
ರಾಷ್ಟ್ರಧ್ವಜ ಮೂರು ಗಂಟೆಗೆ ಯಾಕೆ ಅಂತ ಹೇಳ್ತೀನಿ.
ಇಷ್ಟಡಿ ಹೈಟ್ ಎಷ್ಟಿದೆ, ಹೈಟ್ ಎಷ್ಟಿದೆ, ಹೈಟ್ ತಕ್ಕನಂಗೆ ಬಾವುಟಗಳನ್ನ
ಅವ್ರ ಕ್ಷೇತ್ರದಲ್ಲಿ ಆಗಿರೋದಪ್ಪ, ಅವ್ರು ಮಾತಾಡಿದ್ರೆ
ಅಧ್ಯಕ್ಷ, ಸುಳ್ಳು ಮಾಹಿತಿ ಕೊಡ್ತಾ ಬೇಕಾದ್ರೆ ಕೇಳ್ಕೊಂಡು ಕೂರಕ್ಕಾಗತ್ತ?
ತಯಾರು ಮಾಡ್ತಾರೆ ಅಲ್ವಾ? ಪೋಲ್ ಪೋಲ್ ಎಷ್ಟಿದೆ ಅದನ್ನ ನೋಡ್ಕೊಂಡು ಪೋಲ್ ತಕ್ಕನಂಗೆ ತಯಾರು ಮಾಡ.
ಅವ್ರಿಗೆ
ಸಣ್ಣದೊಂದು ಬಾವುಟ ತಗೊಂಡೋಗಿ ಅದು ಕಾಲಕ್ಕೆ ಶೂ ಹಾಕೊಂಡವ್ರೆ, ಫೋಟೋ ಎಲ್ಲ ಇದೆ ನನ್ನ ಹತ್ರ, ಕಾಲಕ್ಕೆ ಶೂ ಹಾಕೊಂಡವ್ರೆ.
ಸರ್, ಕ್ಷೇತ್ರದ ಶಾಸಕರಿಗೆ ಅವಕಾಶ ಕೊಡ್ಬೇಕು ಮಾತಾಡಕ್ಕೆ.
ಒಂದು ಈ ಪೊಲೀಸ್ ಅವ್ರ ಯೋಗ್ಯತೆಗೆ, ಅಲ್ಲಿನ ಜಿಲ್ಲಾಡಳಿತ ಯೋಗ್ಯತೆಗೆ ಒಂದ್ ಮಣ ಹೂವನೂ ಇಲ್ಲ ಅಲ್ಲಿ, ಒಂದ್ ಮಣ ಹೂವು ಹಾಕಿಲ್ಲ ಅದಕ್ಕೆ.
ಅಲ್ಲಿನ ಬಿಜೆಪಿ ಕಾರ್ಯಕರ್ತರು ಭಾರತದ ಬಾವುಟ ಆರಿಸಬಾರ್ದು ಅಂತ ಹೇಳಿ ಟೀನು ಹೋಗ್ಬಿಟ್ಟಿದ್ರು. ಅಶೋಕಣ, ಅಶೋಕಣ, ಅಧ್ಯಕ್ಷರೇ, ಅಧ್ಯಕ್ಷರೇ, ಅಲ್ಲಿ ಭಾರತದ ಬಾವುಟ ಆರಿಸಬಾರ್ದು ಅಂತ ಹೇಳಿ ಬಿಜೆಪಿ ಕಾರ್ಯಕರ್ತರು ಅದಕ್ಕೆ ಕಟ್ಟಿದಂತ ಎಲೆಕ್ಟ್ರಿಕಲ್ ವೈರು ಕಿತ್ಕೊಂಡು ಓಡೋಗ್ಬಿಟ್ಟಿದ್ರು.
ನಾವು ನೆನೆದಾಗ ಹೂವು ಬೀಳ್ಬೇಕು ರಾಷ್ಟ್ರಧ್ವಜ, ಹೂವನ್ನೂ ಇಲ್ಲ, ಒಂದ್ ಮೊಳನೂ ಇಲ್ಲ. ನಾನು ಬರ್ತಾ ಇದ್ದೀನಿ. ಈ ಸರ್ಕಾರಕ್ಕೆ ಅವ್ರು ತಪ್ಪು ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಸರ್ಕಾರದ ಸರ್ಕಾರದ ನಿಲುವೇನು? ಅವರು ತಪ್ಪು, ಪರ್ಮಿಷನ್ ತಗೊಂಡಿಲ್ಲ, ಪರ್ಮಿಷನ್ ತಗೊಂಡಿಲ್ಲ, ಧ್ವಜ ಹಾರಿಸಿದ್ದಾರೆ.
ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಒಂದೇ ಒಂದು ಮನವಿ ಅಧ್ಯಕ್ಷರೇ,
ಯಾಕೆ ಬಿಟ್ರಿ ಅವ್ರನ್ನ? ಕೇಸ್ ಹಾಕ್ಬೇಕಾಯ್ತು, ಅರೆಸ್ಟ್ ಮಾಡಿ ಕೇಸ್ ಹಾಕ್ಬೇಕಾಯ್ತು. ಕೇಸ್ ಹಾಕ್ಲಿಲ್ಲ ಅವ್ರಿಗೆ, ನೋಟಿಸ್ ಕೊಟ್ಟಿಲ್ಲ. ಏಕಾಏಕಿ ಕಳ್ಳರ ರೀತಿ ರಾತ್ರಿ ಮೂರ್ ಗಂಟೆಗೆ ಹೋಗಿ ಹನುಮ ಧ್ವಜ ಇಳಿಸ್ತಿರಲ್ಲ, ಯಾಕೆ?
ಇದು ಸುಳ್ಳು ಅಧ್ಯಕ್ಷ, ಇದು ಸುಳ್ಳು, ಇದು
ಮೂರ್ ಗಂಟೆಗೆ ಇಳಿಸೋ ಅವಶ್ಯಕತೆ ಏನಿತ್ತು? ಬೆಳಗ್ಗೆ ರಾಜಾರೋಷವಾಗಿ ಇಳಿಸ್ಬೋದಾಯ್ತು,
ಕ್ಷೇತ್ರದ ಕ್ಷೇತ್ರದ
ಸುಳ್ಳು. ಇಳಿಸ್ಕೊಂಡವರು
ರಾಜಾರೋಷವಾಗಿ ಇಳಿಸ್ಬೋದಾಯ್ತು,
ಶಾಸಕರಿದ್ದಾರೆ, ನಿಜಾಮ್ ತೆಗೆಯೋಣ ಸ್ವಲ್ಪ ಅವ್ರು
ಬಿಜೆಪಿ ಜನತಾ ದಳದ ಕಾರ್ಯಕರ್ತರು.
ಮಾಡಿಲ್ಲ.
ಮಾತಾಡಕ್ ಬಿಡಿ.
ಅಲ್ಲಿನ ಕೇಸರಿ ಧ್ವಜವನ್ನ ಇಳಿಸ್ಕೊಂಡವರು ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು.
ಇಲ್ಲೇ ಬೇರೆ ಪ್ರಾಬ್ಲಮ್, ಬೇರೆ ಪ್ರಾಬ್ಲಮ್. ಯಾವಾಗ ಅಯೋಧ್ಯೆ ರಾಮ ಮಂದಿರದ ಇದೆಲ್ಲ ಉದ್ಘಾಟನೆ ಆಗಿ ಈಗ ನಡೀತಾ ಇದೆ, ಎಲ್ಲೋ ಒಂದ್ ಕಡೆ ವೈಮನುಷ್ಯ. ಇಲ್ಲಿ ಹನುಮ ಧ್ವಜ, ಏನ್ ಹನುಮ?
ಹನುಮಂತಂದ ಏನ್ ಸಮಸ್ಯೆ ಏನಿಲ್ಲ,
ಹೇಳಿದ್ರೆ ಮುಂದಕ್ಕೆ ಹೋಗ್ಲಿ.
ಯಾವ್ದು ವೈಮನಸ್ಸಿಲ್ಲ.
ರಾಮ ಬಿಟ್ಟು ಹನುಮಂತ ಸಮಸ್ಯೆ ಇಲ್ಲ.
ನಾವು ರಾಮನ ಬಯಸೋ ಕೆಲಸ
ಇವರು ರಾಷ್ಟ್ರಧ್ವಜದ ಬಗ್ಗೆ ಹೇಳ್ತಾರೆ.
ನಾನ್ ರಾಮಂದು ಒಂದ್ ಶ್ಲೋಕ ಹೇಳ್ತೀನಿ, ನೀವ್ ಹೇಳ್ತೀರಾ ಅಶೋಕಣ್ಣ?
ರಾಷ್ಟ್ರಧ್ವಜ ಅವಮಾನ ಮಾಡಿದವರು ಯಾರು? ನೀವು ಅವಮಾನ ಮಾಡಿದ್ದು. ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ದು ನೀವು. ಯಾಕೆಂದ್ರೆ ಅದಕ್ಕೆ ಫಾರ್ಮಾಲಿಟಿ ಇದೆ, ಎಷ್ಟು ಗಂಟೆ ಆಯ್ಸ್ ಆರಿಸ್ಬೇಕು, ಯಾವಾಗ ತೆಗಿಬೇಕು, ಯಾವ ರೀತಿ ಅದಕ್ಕೆ ಶೂ ಹಾಕ್ಬೇಕಾ, ಶೂ ಹಾಕ್ಬಾರ್ದ, ಹೂ ಹಾಕ್ಬೇಕಾ, ಹೂ ಹಾಕ್ಬಾರ್ದ, ಎಲ್ಲ ಮಾಡ್ಬೇಕಾಯ್ತು ಫಾರ್ಮ್ಯಾಟ್.
ಅಶೋಕಣ್ಣ, ಅಶೋಕಣ್ಣ, ಅಶೋಕಣ್ಣ,
ಹೇಳಿದ್ಮೇಲೆ ಅಧ್ಯಕ್ಷರೇ, ನಾವು ನಿಂತ್ಕೊಂಡು ಜನಗಣಮನ ಎಷ್ಟೇ ಜಗಳ ಆಡ್ತಾ ಇರ್ತೀರಿ ನೀವು, ಜನಗಣಮನ ಅಂದ ತಕ್ಷಣ ಎಲ್ಲ ನಿಂತ್ಕೊಂಡ್ಬಿಡ್ತಾರೆ ಅಲ್ವಾ?
ಅಶೋಕಣ್ಣ, ನಾನ್ ರಾಮಂದು ಶ್ಲೋಕ ಹೇಳ್ತೀನಿ, ನೀವ್ ಹೇಳ್ತೀರಾ?
ಅದು ನಮ್ಮ ಗೌರವ. ಅದು ಅಲ್ಲಿ ಜನನೂ ಇಲ್ಲ, ಮನನೂ ಇಲ್ಲ.
ಏ ರಾಮ,
ಅಲ್ಲಿ ಜನಗಣಮನ ಏನೂ ಇಲ್ಲ.
ಅಶೋಕಣ್ಣ, ಅಶೋಕಣ್ಣ, ನಾನ್
ಫ್ಲಾಗ್ ಹಾಸ್ಟಿಂಗ್ ಜನಗಣಮನ ಏನು ಆಡ್ಲಿಲ್ಲ. ಆರಿಸ್ಬೇಕು, ಆರಿಸ್ರು, ನಾವು ಹೋಗ್ತಾ ಇದ್ದೀರಿ ಅಂತೇಳಿ. ನೋಡಿ, ನನಗೆ ಇವರೇನು ಇವರೇನು ಬುದ್ಧಿ ಹೇಳ್ಕೊಡ್ಬೇಕಾದ ಅವಶ್ಯಕತೆ ಇಲ್ಲ ರಾಷ್ಟ್ರಧ್ವಜ ಆರ್ಸಕ್ಕೆ. ನಾನು ಹುಬ್ಳಿ ಈದ್ಗಾ ಮೈದಾನ್ ಗಲಾಟೆಯಲ್ಲಿ ನಾನು ಮೂವತ್ತೈದು ವರ್ಷದಿಂದ ಹೋಗಿ ಧ್ವಜ ಆರ್ಸೆ ಮಾಡಿದ್ದೀನಿ. ನಾನು ಕಾಶ್ಮೀರದಲ್ಲಿ ಯಾವ ಭಯೋತ್ಪಾದಕರು ಹೇಳಿದ್ದು, ಪಾಕಿಸ್ತಾನದು ದಮ್ಮಿದ್ರೆ ಯಾರು ಭಾರತೀಯರಿದಾರೋ ದಮ್ಮಿದ್ರೆ ಬಂದು ಲಾಲ್ ಚೌಕದಲ್ಲಿ ಧ್ವಜ ಹಾರಿಸು ಅಂದ್ರು. ನಾವೆಲ್ಲ ಹೋಗಿ ಧ್ವಜ ಹಾರಿಸ್ ಬಂದಿದ್ವಿ.
ಅಶೋಕಣ್ಣ,
ಅವಾಗ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು.
ನಾವ್ ಇಷ್ಟೊಂದೆಲ್ಲ ಹೇಳ್ತಾ ಇದ್ದೀರಾ, ಹಾಗಾದ್ರೆ
ಯಾವ ಸರ್ಕಾರ ಇತ್ತು? ಇದೇ ಕಾಂಗ್ರೆಸ್ ಸರ್ಕಾರ, ಇದೇ ಸಹ ಕಾಂಗ್ರೆಸ್ ಸರ್ಕಾರ ಇದ್ದಿದ್ದು. ಅಧ್ಯಕ್ಷ, ಚಾಮರಾಜಪೇಟೆ, ಬೆಂಗಳೂರು ಕಣ್ಣೆದುರಿಗಿರೋ ಚಾಮರಾಜಪೇಟೆ ಎಪ್ಪತ್ತೈದು ವರ್ಷ ರಾಷ್ಟ್ರಧ್ವಜ ಆರ್ಸಕ್ ಬಿಟ್ಟಿರ್ಲಿಲ್ಲ.
ವಿರೋಧ ಪಕ್ಷ ನಾಯಕರೇ, ನಿಮ್ಮ ನಾಗಪುರದ ಆರ್ ಎಸ್ ಎಸ್ ಶಾಖೆ ಮೇಲೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರವರೆಗೂ ಹಾರಿಸಿಲ್ಲ ನೀವು.
ನಾನ್ ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಆರ್ಡರ್ ಮಾಡಿದೆ, ಕನ್ನಡ ಧ್ವಜ ರಾಷ್ಟ್ರಧ್ವಜವನ್ನ ಆರಿಸ್ಬೇಕು ಅಂತೇಳಿ.
ರಾಷ್ಟ್ರ
ಅಲ್ಲಿ ಎಂ ಎಲ್ ಎನ್ ಕರೆಸಿ, ಅಲ್ಲಿ ಎಂ ಪಿನ್ ಕರೆಸಿ ರಾಷ್ಟ್ರಧ್ವಜವನ್ನ ಆರಿಸ್ತೆ ಮಾಡಿದೆ.
ಅಶೋಕಣ್ಣ, ಅಶೋಕಣ್ಣ,
ನಮಗೆ ಇವರು ರಾಷ್ಟ್ರಧ್ವಜದ ಕಲ್ಪನೆಯನ್ನ ಕೊಡೋ ಅವಶ್ಯಕತೆ ಇಲ್ಲೇ ಇಲ್ಲ.
ಆ ಭಾರತ
ನಾವೇನು ರಾಷ್ಟ್ರಧ್ವಜ ಇಳಿಸಿ ಅಂತಾನು ಹೇಳಿಲ್ಲ.
ಅದನ್ನೇ ಕೊಡ್ಬೇಕಾಗಿದೆ.
ನೀವು ಆರ್ ಎಸ್ ಎಸ್ ಶಾಖೆ ಮೇಲೆ ಯಾವಾಗ ಹಾರಿಸಿದ್ರೆ ಹೇಳ್ರಿ ನಮ್ಗೆ.
ಇದು ಇದು ಮಾಡಿರುವಂತದ್ದು ಇವತ್ತು ಹನುಮ ಧ್ವಜಕ್ಕೆ ಅವಮಾನ ಮಾಡಿರುವಂತದ್ದು.
ರಾಷ್ಟ್ರದ
ಇದು ಒಂದ್ ರೀತಿ ಹನುಮನ ಮೇಲೆ ಇರುವಂತ ದ್ವೇಷಕ್ಕೆ, ರಾಮನ ಮೇಲೆ ಇರುವಂತ ದ್ವೇಷಕ್ಕೆ ಈ ತರ ಮಾಡಿದ್ದಾರೆ.
ಸುಮ್ನೆ ಕತೆ ಕಟ್ಬೇಡಿ. ಯಾರು ಹೇಳಿದ್ರು ಹನುಮಾನ್ ಮೇಲೆ ದ್ವೇಷ ಇದೆ ಅಂತ?
ಇದು ಗೂಂಡಾಗಿರಿ ಪ್ರವೃತ್ತಿ, ಇದು ಗೂಂಡಾಗಿರಿ.
ಅಧ್ಯಕ್ಷರ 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 ಅಧ್ಯಕ್ಷರ
ಮಾಡೋದ್ ಮಾಡ್ಲಿ, ರಾಷ್ಟ್ರಧ್ವಜಕ್ಕೆ ಒಂದು ಗೌರವ ಮಾಡಿದ್ರೆ ನಾನು ನಾನು ಒಪ್ತಾ ಇದ್ದೆ ಅಧ್ಯಕ್ಷರೇ. ಆದ್ರಿಂದ ನಾನು
ಒಂದ್ ಸೆಕೆಂಡ್, ನಾನು ಡಿಸ್ಟರ್ಬ್ ಮಾಡುದು ಅವ್ರಿಗೆ,
ಒಂದ್ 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 ಸೆಕೆಂಡ್ ಪ್ರತಿಪಕ್ಷ ನಾಯಕರೇ,
ಅಶೋಕಣ್ಣ,
ನಿಮ್ಗೆ ಡಿಸ್ಟರ್ಬ್ ಮಾಡುದು. I not disturbing, disturbing ಮಾಡುದಿಲ್ಲ.
ಆಯ್ತು ಕೂತ್ಕೊಳ್ಳಿ ಅಮ್ಮ.
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ,
ಈಗ ಏ ಅಮ್ಮ, ಈಗ ಒನ್ ಒನ್ ಮಿನಿಟ್ ಒನ್ ಮಿನಿಟ್, ನಾನು I not.
ಒಂದ್ ಸೆಕೆಂಡ್ ಆಯ್ತು, ಹಿರಿಯ ಸಚಿವ ಒಂದ್ ಸೆಕೆಂಡ್ ಹಿರಿಯ ಅವ್ರು ಫಸ್ಟ್ ಫಸ್ಟ್ ಗೆದ್ದು ಬಂದಿದ್ದಾರೆ. ಏನಂತ ಅದಕ್ಕೆ ನೀವು ಯಾಕೆ ಗಿರಿಕಲ್? ನೀವು ಕೂತ್ಕೊಳ್ಳಿ ಈಗ.
ಮಾಡುವಾಗ ಏನ್ ಮಾಡ್ಬೇಕು ಅಂತ ನಿಶ್ಚಯ ಮಾಡ್ತೀವಿ.
ಆಯ್ತು, ಜೂನಿಯರ್ಸ್ ನೀವು ಸೀನಿಯರ್.
ಇದು ಏನಿದು ಅರ್ಥ ಇದೆಯಾ ಇದು?
ಅಧ್ಯಕ್ಷರೇ ನೋಡಿ,
ಅವ್ರಿಗೆ ಹೇಳ್ಬೇಕಲ್ಲ ತಾವು.
ಅವ್ರಿಗೆ ಅನುಭವ ಕಡಿಮೆ, ನಿಮ್ಗೆ ಅನುಭವ ಜಾಸ್ತಿ.
ಏನ್ ಅರ್ಥ ಇದೆ?
ಈಗ ನೀವು ಮಾತಾಡಿ.
ಯಾಕಮ್ಮ ಏ ಏ ವಿರೋಧ ಪಕ್ಷ ನಾಯಕರು ಮಾತಾಡೋದು ಯಾಕೆ ಗಲಾಟೆ
ನೀವು ಅವಕಾಶ ಕೊಡ್ರಿ.
ಆಯ್ತು ಕೂತ್ಕೊಳ್ಳಿ.
ಮಾಡ್ತೀಯಮ್ಮ?
ಅವರು ನೀವ್ಯಾಕೆ ಅವ್ರಿಗೆ ರಿಯಾಕ್ಷನ್ ಮಾಡ್ತೀರಿ?
ನನಗೇನಿಲ್ಲ, ಮಾನ್ಯ ವಿರೋಧ ಪಕ್ಷ ನಾಯಕರು ರಾ- ರಾಮನ ಬಗ್ಗೆ ಇದ್ದ ನಿಮ್ಮ ದ್ವೇಷ, ಹನುಮಾನ್ ಬಗ್ಗೆ ಇದ್ದ ದ್ವೇಷ ಅಂತ ಹೇಳಿದ್ರು.
ಪ್ರಕಾಶ್
ಮನಸ್ಸು ಬಹಳ ನೋವಾಯ್ತು. ನಮ್ಗೆ ಹೆಂಗ್ ದ್ವೇಷ ಅಂದ್ರೆ ನೀವು ರಾಮ ಭಕ್ತರಷ್ಟೇ, ರಾಮ ಪೂಜೆ ನೀವು ಮಾಡ್ತೀರಿ, ಹನುಮ ಪೂಜೆ ನೀವು ಮಾಡ್ತೀರಿ, ನಾವು ಮಾಡುದಿಲ್ಲ.
ಭರತ್ ಭರತ್
ದಯಮಾಡಿ ಅದು ಸರಿಯಲ್ಲ, ಅದು ಕಡದಲ್ಲಿ ಹೋಗಬಾರ್ದು. ಯಾರೇನಿಲ್ಲ ಹೇಳಿದಿದ್ರೆ ರಾಮನ ವಿರುದ್ಧ, ಸೀತೆ ವಿರುದ್ಧ ಅಥವಾ ಯಾರ ದೇವರ ವಿರುದ್ಧ ಅವ್ರು ಹೇಳಿ. ಹಾಗ ಅವ್ರನ್ನ ರಿಕ್ವೆಸ್ಟ್ ಮಾಡ್ತೇನೆ, ದಯಮಾಡಿ ರಾಮನ ಸೇವೆ ನಾವು ಮಾಡ್ತೇವೆ, ನೀವು ಮಾಡ್ತೀರಿ, ನೀವು ಸ್ವಲ್ಪ ಪ್ರಚಾರ ಕೊಡ್ತೀರಿ, ನಾವು ಪ್ರಚಾರ ಕೊಡ್ತೀವಿ ಇಷ್ಟೇ.
ಓಕೆ ವೆರಿ ಗುಡ್.
ದ್ವೇಷ ಅಂತ ಹೇಳಿ ಹನುಮಾನ್
ಕೂತ್ಕೊಳ್ಳಿ.
ಇಡೀ ಕಾಂಗ್ರೆಸ್ ರಾಮನ ವಿರುದ್ಧ ಮತ್ತೆ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ಎದ್ದು ನಿಂತು ರಾಮ ಭಕ್ತ ಇದ್ದೀನಿ ಅಂತ
ಆಯ್ತು ಕೂತ್ಕೊಳ್ಳಿ, ಆಯ್ತು ನಂಬಲಿಕ್ಕೆ ಕೂತ್ಕೊಳ್ಳಿ. ಆಯ್ತು ಕೂತ್ಕೊಳ್ಳಿ ನಾವು.
ಈಗ ನಾನು ಹನುಮಂದು.
ಸಾಹೇಬ್ರಿಗೆ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ರಾಮ ಭಕ್ತ ಇದ್ದೀನಿ ಅಂತ ಹೇಳಕ್ ಹಚ್ಚ್ರಿ.
ಆಯ್ತು ಗಡಿಬಿಡಿ ಮಾಡಬೇಡ, ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ ಆಯ್ತು ಆಯ್ತು ನಾಯಕ ಮಾತಾಡಿ. ನಿಮ್ಮ ನಿಮ್ಮ
ನಾನು
ಸನ್ಮಾನ್ಯ ಅಧ್ಯಕ್ಷರೇ, ನಾನು
ಸದಸ್ಯರಿಗೆ ನಿಮ್ಮ ಸದಸ್ಯರಿಗೆ ಹೇಳಿ
ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ
ರಾಜ್ಯದಲ್ಲಿರುವಂತಹ ಕಾನೂನು ಸುವ್ಯವಸ್ಥೆ ಕುಸಿದಿರೋದ್ರ ಬಗ್ಗೆ, ನಾನು ರಾಜ್ಯದಲ್ಲಿರುವಂತಹ ಕಾನೂನು ಸುವ್ಯವಸ್ಥೆ
ನಿಮ್ಮ ಸಮಯ.